ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜಿನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ನಾಯಿಗಳು ಅಂದ ತಕ್ಷಣ ನಮಗೆಲ್ಲ ತುಂಬ ಇಷ್ಟ. ಕಾರಣ ಏನಂತಂದರೆ, ಮನೆಯಲ್ಲಿ ಮನುಷ್ಯನಿಗೆ ಬಹಳ ಹತ್ತಿರವಾಗುವಂತಹ ಸಾಕು ಪ್ರಾಣಿಗಳಲ್ಲಿ ನಾಯಿಗಳಿಗೆ ಮೊದಲನೇ ಸ್ಥಾನನ ನಾವು ನೀಡ್ತೀವಿ. ಇದರ ಜೊತೆಯಲ್ಲಿ ಅವುಗಳ ಒಂದು ಸೂಕ್ಷ್ಮತೆ ಬಹಳ ಬೇಗ ಅದು ಎಲ್ಲ ಗ್ರಹಿಸೋದ್ರಿಂದ, ನಾಯಿಗಳನ್ನು ಸರಿಯಾದ ರೀತಿಯಲ್ಲಿ ತರಬೇತಿ ಮಾಡೋದ್ರಿಂದ ಅದನ್ನು ಬೇಕಾದಷ್ಟು ಕಡೆ ನಾವು ಈ ಡಿಫೆನ್ಸಲ್ಲಿ, ಮಿಲಿಟ್ರಿಲೆಲ್ಲ ಅದನ್ನು ಬಳಕೆ ಮಾಡ್ತಾರೆ. ಅದೇ ರೀತಿ ಏನಾದರೂ ಒಂದು ಅಪಘಾತಗಳಾದಾಗ, ಈ ಭೂಕಂಪ ಆಗಿರಬಹುದು, ಅಲ್ಲಿ ಯಾರೋ ಒಳಗಡೆ ಒಂದು ಅವಶೇಷದ ಅಡೀಲಿ ಸಿಗಾಕೊಂಡಿದ್ದಾರೆ ಎಂದಾಗ ನಾಯಿಗಳು ಅದನ್ನು ಪತ್ತೆ ಹಚ್ಚುತ್ತೆ. ಅದೇ ರೀತಿ ಕ್ರಿಮಿನಲ್ಗಳನ್ನು, ಕಳ್ಳರನ್ನು ಅಥವಾ ಕೊಲೆಗಡಕರನ್ನು ಪತ್ತೆ ಹಚ್ಚಲು ನಾಯಿಗಳನ್ನು ಬಳಸ್ತಾರೆ. ಅದು ಮುಖ್ಯವಾಗಿ ಪೊಲೀಸ್ ಇಲಾಖೆಯಲ್ಲಿ ಅವುಗಳಿಗೆ ವಿಶೇಷವಾದ ತರಬೇತಿಯನ್ನು ನೀಡಿರೋದ್ರಿಂದ ಬಹಳ ಸುಲಭವಾಗಿ ಅವುಗಳು ಆ ಒಂದು ಕ್ರಿಮಿನಲ್ಸ್ಗಳು ಏನಿರ್ತಾರೆ ಅವರುಗಳನ್ನು ಪತ್ತೆ ಹಚ್ಚುತ್ತಾ ಹಚ್ಚುತ್ತವೆ. ಅದೇ ರೀತಿಯಲ್ಲಿ ಈಗ ಬಾಂಬ್ ಡಿಟೆಕ್ಷನು, ಎಲ್ಲಾದರೂ ಬಾಂಬ್ ಇದೆಯಾ ಅನ್ನೋದನ್ನು ಸಹ ಈ ಒಂದು ತರಬೇತಿ ಪಡೆದ ಶ್ವಾನಗಳು ಅದನ್ನು ಬಹಳ ಸುಲಭವಾಗಿ ಪತ್ತೆ ಹಚ್ಚುತ್ತೆ. ಹಾಗಾಗಿ ಬೇಕಾದಷ್ಟು ಈಗ ನಾಯಿಗಳನ್ನು ಬಳಕೆ ಮಾಡಿಕೊಂಡು ನಾನಾ ರೀತಿಯ, ಅದರಲ್ಲೂ ಮುಖ್ಯವಾಗಿ ರಕ್ಷಣಾ ವ್ಯವಸ್ಥೆಯಲ್ಲಿ, ಪೊಲೀಸ್ ಇಲಾಖೆಯಲ್ಲಿ ಇವುಗಳನ್ನು ಹೆಚ್ಚಿಗೆ ಬಳಕೆ ಮಾಡ್ತಾರೆ. ಇದರ ಜೊತೆಯಲ್ಲಿ ಮನೆಯಲ್ಲಿ ನಾಯಿ ಕಳ್ಳರನ್ನು ಯಾರು ಮನೆಗೆ ಬಂದಾಗ, ಅಪರಿಚಿತರು ಬಂದರೆ ಅಥವಾ ಕಳ್ಳರು ಬಂದರೆ ಅದು ರಕ್ಷಣೆ ಕೊಡೋಕ್ಕೋಸ್ಕರನೂ, ಮತ್ತು ಇದ್ರ ಜೊತೆಗೆ ಅದು ಪೆಟ್ಸ್ಗಳು ಬಹಳ ಮನಸ್ಸಿಗೆ ಮುದ ನೀಡೋದ್ರಿಂದ ಮತ್ತು ಮನುಷ್ಯನ ಜೊತೆಗೆ ಬಹಳ ಅದು ಸ್ನೇಹಪರವಾಗಿ ಒಂದು ಅವನ ಜೊತೆನೇ ಇರೋದ್ರಿಂದ ನಾಯಿಗಳನ್ನು ಸಾಮಾನ್ಯವಾಗಿ ಎಲ್ಲ ಇಷ್ಟಪಡ್ತಾರೆ, ಬಳಕೆ ಮಾಡ್ತಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ನಾಯಿಗಳನ್ನು ಬಳಸ್ಕೊಂಡು ಕ್ಯಾನ್ಸರ್ ರೋಗಗಳನ್ನು ಪತ್ತೆ ಹಚ್ಚಬಹುದಾ ಅನ್ನುವುದರ ಬಗ್ಗೆ ಬೇಕಾದಷ್ಟು ಸಂಶೋಧನೆಗಳು ನಡೀತಾ ಇದೆ. ಮತ್ತು ಇದು ಒಂದು ಮಟ್ಟಕ್ಕೆ ಯಶಸ್ಸು ಸಹ ಕಂಡು ಬಂದಿದೆ. ಹಾಗಾದರೆ ನಾಯಿಗಳನ್ನು ಯಾವ ರೀತಿ ಬಳಸ್ಕೊಂತಾರೆ ಅಂತ ನಾವು ನೋಡೋದಾದರೆ, ನಮಗೆಲ್ಲ ಗೊತ್ತಿರೋ ಹಾಗೆ ನಾಯಿಗಳು ಬೇರೆ ಪ್ರಾಣಿಗಳಿಗೆ ಹೋಲಿಸಿದ್ರೆ ಒಂದು ವಿಶ್ವಾಸಾರ್ಹ ಅವರು. ಅಂದರೆ ಅವುಗಳನ್ನು ಬಹಳ ಚೆನ್ನಾಗಿ ನಾವು ತರಬೇತಿ ಕೊಡಬಹುದು, ಬೇಗ ತರಬೇತಿ ಪಡೆಯುತ್ತೆ ಮತ್ತು ನಮಗೆ ಏನು ಬೇಕು ಅದನ್ನು ಕರಾರುವಕ್ಕಾಗಿ ಆ ಕೆಲಸವನ್ನು ನಾಯಿಗಳು ಮಾಡುತ್ತೆ. ಹಾಗಾಗಿ ಬೇರೆ ಪ್ರಾಣಿಗಳು ನಾಯಿಗಳಿಗೆ ಹೋಲಿಸಿದರೆ, ಉದಾಹರಣೆಗೆ ಬೆಕ್ಕಾಗಿರ್ಬೋದು, ಹಂದಿ ಆಗಿರ್ಬೋದು ಅಥವಾ ಬೇರೆ ಬೇರೆ ಪ್ರಾಣಿಗಳು, ಅವುಗಳ ಆಲ್ಫ್ಯಾಕ್ಷನ್ ಅಂದರೆ ವಾಸನೆಯನ್ನು ಗ್ರಹಿಸುವ ಶಕ್ತಿ ನಾಯಿಗಳಿಗಿನ್ನ ಚೆನ್ನಾಗಿದೆ. ಆದರೆ ಅವುಗಳನ್ನು ನಾವು ಎಲ್ಲೂ ಬಳಕೆ ಮಾಡೋಕ್ಕಾಗೋದಿಲ್ಲ. ನಾಯಿಗಳ ಒಂದು ವಾಸನಾ ಶಕ್ತಿಯನ್ನು ನಾವು ನೋಡೋದಾದರೆ ಅವುಗಳಲ್ಲಿ ಸರಿಸುಮಾರು ಮುನ್ನೂರು ಮಿಲಿಯನ್ ವಾಸನಾ ಗ್ರಹಿಸುವ ಜೀವಕೋಶಗಳನ್ನು ನಾವು ನೋಡಬಹುದು. ಮನುಷ್ಯನಲ್ಲಿ ಐದು ಮಿಲಿಯನ್ ಇದೆ, ಆದರೆ ನಾಯಿಗಳಲ್ಲಿ ಮುನ್ನೂರು ಮಿಲಿಯನ್ಗೂ ಹೆಚ್ಚಿನ ಈ ವಾಸನಾ ಗ್ರಹಿಸುವ ಜೀವಕೋಶಗಳು ಇದೆ, ಆಲ್ ಫ್ಯಾಕ್ಟ್ರಿ ನ್ಯೂರಾನ್ಸ್ ಅಂತ ಅನ್ಬಹುದು ಅಥವಾ ಜೀವಕೋಶಗಳು ಅಂತ ಅನ್ಬೋದು. ಇವುಗಳು ಇರೋದ್ರಿಂದ ಅತ್ಯಂತ ತೀಕ್ಷ್ಣವಾದ ಬಹಳ ತುಂಬ ಸಣ್ಣದಾದಂತಹ ಒಂದು ಏನಿರುತ್ತೆ ಅದರ ವಾಸನೆಯನ್ನು ಗ್ರಹಿಸುವ ಶಕ್ತಿಯನ್ನು ಇವು ಹೊಂದಿವೆ. ನಾಯಿಗಳಿಗೆ ಹೋಲಿಸಿದರೆ ಬೆಕ್ಕಿಗೆ ಈ ಗ್ರಹಣ ಶಕ್ತಿ, ವಾಸನ ಗ್ರಹಣ ಶಕ್ತಿ ಹೆಚ್ಚಿದೆ. ಆದರೆ ಬೆಕ್ಕುಗಳನ್ನು ನಾವು ತರಬೇತಿಗೊಳಿಸೋಕ್ಕೂ ಆಗೋದಿಲ್ಲ, ಅದನ್ನು ಯಾವ ರೀತಿ ಈ ಥರದ ಒಂದು ಉಪಯೋಗಕಾರಿ ಕೆಲಸಗಳಿಗೆ ನಾವು ಬಳಸೋಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ಹಂದಿಗಳಿಗೆ ಇವು ಬೆಕ್ಕು ನಾಯಿಗಿನ್ನ ಹೆಚ್ಚಿನ ಒಂದು ಗ್ರಹಣ ಶಕ್ತಿ ಇದ್ದರೂ ಸಹ ಈ ಪ್ರಾಣಿಗಳನ್ನು ತರಬೇತಿಗೊಳಿಸೋದು ಅಸಾಧ್ಯ. ಏಕೆಂದರೆ ಅವ ಒಂದು ಬುದ್ಧಿಶಕ್ತಿ ಏನಿದೆ ಅದು ಬಹಳ ಕಡಿಮೆ ಇರೋದ್ರಿಂದ ಅವುಗಳ ಅವುಗಳನ್ನು ಮನುಷ್ಯ ತನಗೆ ಯಾವ ರೀತಿ ಬೇಕೋ ಆ ರೀತಿ ತರಬೇತಿ ಕೊಟ್ಟು ಬಳಸೋಕ್ಕೆ ಸಾಧ್ಯ ಆಗೋದಿಲ್ಲ. ಇನ್ನು ಕೆಲವೊಂದು ಇನ್ಸೆಕ್ಟ್ ಅಥವಾ ಈ ಕೀಟಗಳಿಗೂ ಸಹ ಈ ಗ್ರಹಿಸುವ ಶಕ್ತಿ ಇದೆ, ವಾಸನಾ ಗ್ರಹಿಸುವ ಶಕ್ತಿ ಇದೆ. ಆದರೆ ಅವುಗಳಿಗೆ ಯಾವುದೇ ರೀತಿಯ ತರಬೇತಿ ಕೊಡೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಮನುಷ್ಯನಿಗೆ ಅತ್ಯಂತ ಸುಲಭವಾಗಿ ದೊರಕೋದು ಮತ್ತು ತರಬೇತಿ ನೀಡಲು ಸಾಧ್ಯ ಆಗಿರುವಂತಹ ಏಕೈಕ ಪ್ರಾಣಿ ಅಂತಂದರೆ ಅದು ಶ್ವಾನ ಅಂತಲೇ ಹೇಳ್ಬಹುದು. ಇವುಗಳಲ್ಲಿ ಅದ್ಭುತವಾದ ವಾಸನಾಗ್ರಹಣ ಶಕ್ತಿ ಇರೋದ್ರಿಂದ ಇವುಗಳನ್ನು ಬೇರೆ ಬೇರೆದಕ್ಕೆ ನಾವು ಬಳಕೆ ಮಾಡ್ತೀವಿ. ಇತ್ತೀಚಿನ ದಿನದಲ್ಲಿ ಕ್ಯಾನ್ಸರ್ ಡಿಟೆಕ್ಷನ್ಗೂ ಸಹ ಇವುಗಳನ್ನು ಬಳಕೆ ಮಾಡ್ತಾ ಇದ್ದಾರೆ, ಅದರಲ್ಲಿ ಯಶಸ್ಸು ಸಹ ಪಡೀತಾ ಇದ್ದಾರೆ. ಇಲ್ಲಿ ಈ ಯಾವ್ಯಾವ ಕ್ಯಾನ್ಸರ್ಗಳಿಗೆ ಈ ನಾಯಿಗಳನ್ನು ಬಳಸ್ತಾರೆ ಅಂತಂದರೆ ಪ್ರಾಸ್ಟೇಟ್ ಕ್ಯಾನ್ಸರ್ ಆಗ್ಬೋದು, ಲಂಗ್ ಕ್ಯಾನ್ಸರು, ಬ್ರೆಸ್ಟ್ ಕ್ಯಾನ್ಸರ್, ಇವುಗಳು ಅಂದರೆ ಯಾವುದೇ ಒಬ್ಬ ವ್ಯಕ್ತಿಗೆ ಕ್ಯಾನ್ಸರ್ ಇದೆ ಅಂದಾಗ ಅಲ್ಲಿ ಈ ಒಂದು ಶ್ವಾನ ಹೋದಾಗ ಆ ಮನುಷ್ಯನ ಬೆವರಿನ ವಾಸನೆಯಿಂದನೇ ಈ ಒಂದು ಆ ವ್ಯಕ್ತಿಗೆ ಕಾಯಿಲೆ ಇದೆ, ಕ್ಯಾನ್ಸರ್ ಇದೆ ಅನ್ನುವುದು ಆ ಶ್ವಾನಗಳು ಕಂಡುಹಿಡಿತಾ ಇದೆ. ಇದು ನಾನ್ ಇನ್ವೇಸಿವ್, ಅಂದರೆ ಇಲ್ಲಿ ನಾವು ಬಯಾಪ್ಸಿ ಏನೂ ಮಾಡ್ತಾ ಇಲ್ಲ, ಅವರ ರಕ್ತ ತಗಂತಾ ಇಲ್ಲ, ಅಥವಾ ಅವರ ಒಂದು ಏನು ಗೆಡ್ಡೆ ಇರುತ್ತೆ ದೇಹದ ಒಳಗಡೆ, ಆ ಗೆಡ್ಡೆನೂ ತ ಸಹ ತಗಂತಾ ಇಲ್ಲ. ಹಾಗಾಗಿ ಇದನ್ನು ನಾನ್ ಇನ್ವೇಸಿವ್ ಅಂತ ನಾವು ಕರಿತೀವಿ. ಅಂದರೆ ವ್ಯಕ್ತಿಗೆ ಏನೂ ತೊಂದರೆ ಆಗದಿದ್ದ ಹಾಗೆ ಜಸ್ಟ್ ಆ ಪ್ರಾಣಿಗಳು ಅವನ ಹತ್ರ ಹೋಗಿ ಅವನನ್ನು ಮೂಸುತ್ತೆ, ಮೂಸಿ ನೋಡಿ ಅದು ಕಾಯಿಲೆ ಇದೆಯೋ ಇಲ್ವೋ ಅಂತ ತಿಳಿಸುತ್ತೆ. ಹಾಗಾಗಿ ನಾನ್ ಇನ್ವೇಸಿವ್, ಮತ್ತು ಇದು ದುಬಾರಿ ಅಲ್ಲ ಇದು. ಹಾಗಾಗಿ ಇದನ್ನು ನಾವು ಚೆನ್ನಾಗಿ ಬಳ ಬಳಕೆ ಮಾಡ್ಕೋಬಹುದು ಅಂತ ಹೇಳ್ತಾರೆ. ಆದರೆ ಇದರಲ್ಲಿರೋ ಕೆಲವೊಂದು ತೊಂದರೆಗಳು ಏನು ಅಂತಂದರೆ, ನಾಯಿಗಳಿಗೆ ಸರಿಯಾದ ರೀತಿಯಲ್ಲಿ ತರಬೇತಿ ಕೊಡಬೇಕು. ಯಾವ ಯಾವ ಕ್ಯಾನ್ಸರ್ ವ್ಯಕ್ತಿಗೆ ಅವನ ಬೆವರಿನ ಒಂದು ವಾಸನೆ ಯಾವ ರೀತಿ ಇದೆ ಅನ್ನುವುದನ್ನು ಆ ಪ್ರಾಣಿಗಳಿಗೆ ತರಬೇತಿ ಕೊಟ್ಟು, ಮತ್ತು ಅದಕ್ಕೂ ಆರೋಗ್ಯವಂತ ವ್ಯಕ್ತಿಗೂ ಏನು ವ್ಯತ್ಯಾಸ ಇದೆ ಎನ್ನುವುದರ ಬಗ್ಗೆ ಹೆಚ್ಚಿನ ತರಬೇತಿ, ಅದರಲ್ಲೇ ತರಬೇತಿ ಕೊಟ್ಟಾಗ ಮಾತ್ರ ಅವು ಅತ್ಯಂತ ಸೂಕ್ಷ್ಮವಾದ ಈ ಪ್ರಕ್ರಿಯೆನ ಅವು ಕರಾರುವಕ್ಕಾಗಿ ಮಾಡುತ್ತೆ. ಹಾಗಾಗಿ ತರಬೇತಿ ಬಹಳ ಮುಖ್ಯ. ಕನ್ಸಿಸ್ಟೆನ್ಸಿ ಅದು ಎಲ್ಲೋ ಒಂದು ಕಡೆ ಸ್ವಲ್ಪ ಕಷ್ಟ ಆಗ್ಬೋದು. ಮತ್ತು ಕೆಲವೊಮ್ಮೆ ಆ ಪ್ರಾಣಿಗಳಿಗೆ ಏನಾದರೂ ತೊಂದರೆ ಆದಾಗ, ಆರೋಗ್ಯದ ಸಮಸ್ಯೆ ಆದಾಗ ಅಷ್ಟು ನಿಖರವಾಗಿ ಅವು ಇದನ್ನು ಗ್ರಹಿಸೋದನ್ನು ಸಾಮರ್ಥ್ಯವನ್ನು ಕಳ್ಕೋಬಹುದು. ಹಾಗಾಗಿ ಇಲ್ಲಿ ಎಲ್ಲೋ ಒಂದು ಕಡೆ ಒಂದು ಸ್ವಲ್ಪ ಪರ್ಸೆಂಟೇಜ್ ಇದರಿಂದ ಅಷ್ಟು ಅಕ್ಯುರಸಿ ಇಲ್ಲದೆ ಹೋದರೂ ಸಹ ಒಂದು ಮಟ್ಟಿಗೆ ಇದನ್ನು ನಾವು ಬಳಕೆ ಮಾಡಬಹುದು ಅಂತಾರೆ. ಇಲ್ಲಿ ಮುಖ್ಯವಾಗಿ skin cancer, melanoma of skin ಅಂತ ನಾವೇನಂತೀವಿ, ಅದನ್ನು ಆ ಪ್ರಾಣಿಗಳು ಅಲ್ಲಿ ಹೋಗಿ ಆ ಒಂದು ಏನು ಒಂದು ಗಾಯ ಇದೆ, ಟ್ಯೂಮರ್ ಇದೆ, ಅದನ್ನು ಮೂಸಿ ನೋಡಿ ಅದನ್ನು ಕಂಡುಹಿಡಿಯುತ್ತೆ. ಅದರ ಹೊರತಾಗಿ ಬೇರೆ ಬೇರೆ ಕ್ಯಾನ್ಸರ್ಗಳಿಗೆ ವ್ಯಕ್ತಿಯ ಬೆವರಿನಿಂದನೇ ಅದು ಆ ಬೆವರಿನ ಒಂದು ವಾಸನೆಯಿಂದ ಅದು ಆ ವ್ಯಕ್ತಿಗೆ ಈ ಒಂದು ಕ್ಯಾನ್ಸರ್ ಇದೆ ಅಂತ ಗೊತ್ತಾಗುತ್ತೆ. ಕಾರಣ ಏನಂತಂದರೆ, ದೇಹದ ಒಳಗಡೆ ಟ್ಯೂಮರೋಜೆನೆಸಿಸ್ ಆದಾಗ ಅಥವಾ ಟ್ಯೂಮರ್ಗಳು ಗ್ರೋತ್ ಆದಾಗ ಅದು ಒಂದು ಎನೆರೋಬಿಕ್ ರೆಸ್ಪಿರೇಷನ್ನು ಸಹ ಉಂಟಾಗುತ್ತೆ. ಆ ಜೀವಕೋಶಗಳು ಎನೆರೋಬಿಕ್ ರೆಸ್ಪಿರೇಷನ್ನು ಸಹ ಉಂಟು ಮಾಡುತ್ತೆ. ಅಂತಹ ಸಂದರ್ಭದಲ್ಲಿ ಕೆಲವೊಂದು ರಾಸಾಯನಿಕಗಳು, ಒಂದು ಸ್ಪೆಷಲ್ ರಾಸಾಯನಿಕಗಳು ಬಿಡುಗಡೆ ಆಗ್ತಾ ಬರುತ್ತೆ. ಅದು ಆರೋಗ್ಯವಂತರಲ್ಲಿ ಬಿಡುಗಡೆ ಆಗೋದಿಲ್ಲ. ಅಂತಹ ಕೆಲವೊಂದು ಬಹಳ ಸೂಕ್ಷ್ಮವಾದ ಕೆಲವೊಂದು ರಾಸಾಯನಿಕ ಕ್ರಿಯೆ ನಡೆಯೋದ್ರಿಂದ ಆ ಕ್ರಿಯೆಯಿಂದಾಗಿ ಆ ಬೆವರಿನಲ್ಲಿ ಆ ಒಂದು ರಾಸಾಯನಿಕಗಳು ರಕ್ತದಲ್ಲಿ ಸೇರ್ಕೊಳ್ಳೋದ್ರಿಂದ ಅದು ಬೆವರಿನ ಮೂಲಕ ಈಚೆ ಬರುತ್ತೆ. ಹಾಗಾಗಿ ಆ ಬೆವರಿನ ವಾಸನೆಯಿಂದಾಗಿ ಈ ಒಂದು ರಾಸಾಯನಿಕಗಳು ಇರೋದ್ರಿಂದ ಇದು ಕ್ಯಾನ್ಸರ್ ಅಂತ ಈ ಶ್ವಾನಗಳು ಅದನ್ನು ಕಂಡುಹಿಡಿತಾ ಇದೆ. ಇದು ಯಾವ ಥರ ಅಂತಂದರೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯಾವ ರೀತಿ ಮನುಷ್ಯ ಪ್ರಯೋಗ ಮಾಡ್ತಾ ಇದ್ದಾನೆ, ಅದರಲ್ಲಿ ಪ್ಯಾಟ್ರನ್ ರೆಕಗ್ನಿಷನ್ ಅಂದರೆ ಮಿಷನ್ಗೆ ಟ್ರೈನ್ ಮಾಡಬೇಕು ಅವನು, ಅದೇ ಥರದ ಪ್ಯಾಟ್ರನ್ಗಳನ್ನು ಬಹಳಷ್ಟು ಕೊಟ್ಟು ಆ ಮಿಷನ್ಗೆ ಟ್ರೈನ್ ಮಾಡಿದಾಗ ಅದು ಅದನ್ನು ರೆಕಗ್ನೈಸ್ ಮಾಡ್ತಾ ಮಾಡುತ್ತೆ. ಅದನ್ನು ಪ್ಯಾಟ್ರನ್ ರೆಕಗ್ನಿಷನ್ ಅಂತ ಕರೀತಾರೆ. ಆಗ ಮಿಷನ್ ಲರ್ನಿಂಗ್, ಪ್ಯಾಟ್ರನ್ ರೆಕಗ್ನಿಷನು ಆ ಒಂದೇ ಕಾನ್ಸೆಪ್ಟನ್ನು ಇಟ್ಕೊಂಡು ಈ ಶ್ವಾನಗಳಿಗೆ ತರಬೇತಿಯನ್ನು ನೀಡುವುದರ ಮುಖಾಂತರ ಈ ಒಂದು ಕ್ಯಾನ್ಸರ್ ಹೊಂದಿರುವಂಥ ವ್ಯಕ್ತಿ, ಅವನಿಗೆ ಇನ್ನೂ ಗೊತ್ತಿಲ್ಲ ಕ್ಯಾನ್ಸರ್ ಅಂತ, ಆದರೆ ಅವನ ಬೆವರಿನ ವಾಸನೆಯಿಂದನೇ ಆತನಿಗೆ ಕೆಳ ಅವನ ದೇಹದಲ್ಲಿ ಕ್ಯಾನ್ಸರ್ ಗೆಡ್ಡೆ ಇದೆ, ಮುಂದಿನ ದಿನದಲ್ಲಿ ಆತನಿಗೆ ಇದರಿಂದ ತೊಂದರೆ ಆಗುತ್ತೆ ಅನ್ನುವುದನ್ನು ಕಂಡುಹಿಡಿಯೋದಕ್ಕೋಸ್ಕರ ಶ್ವಾನಗಳನ್ನು ಬಳಕೆ ಮಾಡ್ತಾ ಇದ್ದಾರೆ. ವಿದೇಶದಲ್ಲಿ ಇದರ ಬಗ್ಗೆ ಬಹಳ ಹೆಚ್ಚಿನ ಒಂದು ಸಂಶೋಧನೆ ನಡೀತಾ ಇದೆ. ಇದರ ವ್ಯಾಲಿಡೇಷನ್ ಸಹ ಬಹಳ ಮುಖ್ಯ. ಹಾಗಾಗಿ ಆ ಒಂದು ಒಂದೊಂದು ಶ್ವಾನಗಳಿಗೂ ಒಂದೊಂದು ಕ್ಯಾನ್ಸರ್ ಪತ್ತೆ ಹಚ್ಚೋದಕ್ಕೋಸ್ಕರ ಅದರ ಒಂದು ಟ್ರೈನಿಂಗ್ನ ಕೊಡ್ತಾರೆ. ಅಂತಹ ವ್ಯಕ್ತಿಗಳ ಬೆವರನ್ನು ಅದಕ್ಕೆ ಒಂದು ಅಕ್ಲಮಟೈಸ್ ಮಾಡೋದು, ಅದನ್ನು ತೋರಿಸಿ ಇದು ಈ ಥರ ಇದ್ದಾಗ ಇದು ಈ ಥರ ಕ್ಯಾನ್ಸರ್ ಎನ್ನುವುದನ್ನು ಅದಕ್ಕೆ ಅಕ್ಲಮಟೈಸ್ ಮಾಡಿರೋದ್ರಿಂದ ಖಂಡಿತವಾಗ್ಲೂ ಮುಂದಿನ ದಿನದಲ್ಲಿ ಕ್ಯಾನ್ಸರ್ ಡಿಟೆಕ್ಷನ್ಗೆ ನಾನ್ ಇನ್ವೇಸಿವ್ ಅಂದರೆ ಇದು ದುಬಾರಿಯಲ್ಲ, ಮತ್ತು ಯಾವುದೇ ರೀತಿಯ ನಮ್ಮ ದೇಹದಲ್ಲಿ ರಕ್ತ ಅಥವಾ ಆ ಟಿಶ್ಯೂನ ತೆಗೆದುಕೊಂಡು ಅದನ್ನು ಲ್ಯಾಬೊರೇಟ್ರಿಗೆ ಕಳಿಸಿ ಅಲ್ಲಿ ಪರೀಕ್ಷೆ ಮಾಡಿದ ನಂತರ ನಮಗೆ ಗೊತ್ತಾಗುವುದು ಬಹಳ ಒಂದು ಲೆಂತಿ ಪ್ರೊಸೀಜರ್ ಅನ್ಬೋದು. ಇದು ಬರೀ ಆ ವ್ಯಕ್ತಿ ಹತ್ತಿರ ಹೋಗಿ ಅವನನ್ನು ಮೂಸಿ ನೋಡಿ ಅವನ ಆರೋಗ್ಯವಂತನೋ ಅಲ್ಲವೋ ಅನ್ನುವುದು ಅಥವಾ ಯಾವ ರೀತಿಯ ಕ್ಯಾನ್ಸರ್ ಅನ್ನುವುದನ್ನು ತಿಳಿಸುವಂತಹ ಒಂದು ಶ್ವಾನದ ಪಡೆಯನ್ನು ವಿಜ್ಞಾನಿಗಳು ನಡೆಸ್ತಾ ಇದ್ದಾರೆ. ಮುಂದಿನ ದಿನದಲ್ಲಿ ಉತ್ತಮವಾದ ತರಬೇತಿಯನ್ನು ನೀಡಿ ಅವುಗಳನ್ನು ಕ್ಯಾನ್ಸರ್ ಡಿಟೆಕ್ಷನ್ಗೂ ಸಹ ಬಳಕೆ ಮಾಡಬಹುದು ಅಂತ ವಿಜ್ಞಾನಿಗಳು ಒಂದು ಮಹದಾಸೆಯನ್ನು ಹೊಂದಿದ್ದಾರೆ. ಆ ನಿಟ್ಟಿನಲ್ಲಿ ಅವರು ಸಕಾರಾತ್ಮಕವಾಗಿ ಅವರು ಆಶಾವಾದಿಗಳಾಗಿದ್ದಾರೆ. ಏಕೆಂದರೆ ಕ್ಯಾನ್ಸರ್ ಪ್ರಿವಿಲೆನ್ಸು ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಕಾರಣ, ನಾವು ಬದುಕ್ತಿರೋದು ಒಂದು ಕಾರ್ಸಿನೋಜನ್ ಅಥವಾ ಕ್ಯಾನ್ಸರ್ ಕಾರಕಗಳ ಜಗತ್ತಿನಲ್ಲಿ. ಹಾಗಾಗಿ ಮುಂದಿನ ದಿನದಲ್ಲಿ ಈ ಒಂದು ಮಹಾಮಾರಿ ಹೆಚ್ಚಾಗುವ ಎಲ್ಲ ಸಾಧ್ಯತೆಗಳು ಇರೋದ್ರಿಂದ ಅದನ್ನು ಪತ್ತೆ ಹಚ್ಚುವಿಕೆಯಲ್ಲಿ ನಾವು ನಾನಾ ರೀತಿಯ ಬೇರೆ ಬೇರೆ ತಂತ್ರಗಳನ್ನು ನಾವು ಮಾಡಬೇಕಾಗಿದೆ. ಬರೀ ಒಂದು ಆ ಒಂದು ರಕ್ತದ ಮಾದರಿ ಅಥವಾ ಆ ಟಿಶ್ಯೂ ಮಾದರಿ ಹೊರತಾಗಿ ಬಹಳ ಒಂದು ಸ್ಕ್ರೀನಿಂಗ್ ಮೆಥಡಾಲಜಿ ಇದು. ತಕ್ಷಣ ಅದು ಒಂದು ಅಂದಾಜಿನ ಮೇಲೆ ನಮಗೆ ಗೊತ್ತಾದರೆ ತೊಂದರೆ ಇದೆ ಅಂತ ಮುಂದೆ ಅದನ್ನು ಕನ್ಫರ್ಮ್ ಮಾಡೋಕ್ಕೋಸ್ಕರ ಬೇಕಾದರೆ ನಾವು ಇನ್ವೇಸಿವ್ ಮೆಥಡಾಲಜಿ ಅಂದರೆ ರಕ್ತ ಪರೀಕ್ಷೆ, ಆ ಟಿಶ್ಯೂಗಳ ಪರೀಕ್ಷೆ ಮಾಡಿ ಅದನ್ನು ಕನ್ಫರ್ಮ್ ಮಾಡ್ಕೋಬೋದು. ಅದರ ಜೊತೆಯಲ್ಲಿ ಎಮ್ ಆರ್ ಐ ಆಗ್ಬೋದು, ಎಕ್ಸ್ರೇ ಆಗ್ಬೋದು, ಅಲ್ಟ್ರಾಸೌಂಡ್ ಸ್ಕ್ಯಾನ್ ಆಗ್ಬೋದು, ಬೇರೆ ಬೇರೆ ಥರದ ವೈದ್ಯಕೀಯ ಪರೀಕ್ಷೆಗಳನ್ನು ಮಾಡಿ ನಂತರದ ದಿನದಲ್ಲಿ ನಾವು ಅದನ್ನು ಕನ್ಫರ್ಮ್ ಮಾಡ್ಕೋಬೋದು. ಹಾಗಾಗಿ ಒಂದು ಸ್ಕ್ರೀನಿಂಗ್ ಅಂತ ನಾವು ನೋಡೋದಾದರೆ ಇಲ್ಲಿ ಶ್ವಾನಗಳ ಬಳಕೆಯನ್ನು ಇತ್ತೀಚೆಗೆ ಮಾಡ್ತಾ ಇದ್ದಾರೆ. ಅದು ಮುಂದಿನ ದಿನದಲ್ಲಿ ಯಶಸ್ಸಾಗುತ್ತೆ. ಮತ್ತು ಇದರಿಂದ ಸಾವಿರಾರು ಜನಗಳನ್ನು, ಬಹಳಷ್ಟು ಜನಗಳನ್ನು ಅಟ್ ಎ ಟೈಮು ನಾವು ಒಂದು ಸ್ಕ್ರೀನ್ ಮಾಡಬಹುದಾಗಿದೆ ಬಹಳಷ್ಟು ತೊಂದರೆಗಳಿಗೆ ಅಂತೇಳಿ ವಿಜ್ಞಾನಿಗಳು ತಿಳಿಸ್ಕೊಡ್ತಿದ್ದಾರೆ. ಮುಂದಿನ ದಿನದಲ್ಲಿ ಒಂದು ವೈದ್ಯಕೀಯ ಕ್ಷೇತ್ರದಲ್ಲಿ ನಾಯಿಗಳ ಪಾತ್ರ ಬಹಳ ಮುಖ್ಯವಾದುದು. ಅವುಗಳನ್ನು ಬಳಸಿಕೊಂಡು ಬೇಕಾದಷ್ಟು ಒಂದು ಸಲ ಕ್ಯಾನ್ಸರ್ ಅನ್ನೋದನ್ನ ಬಗ್ಗೆ ಇದ್ರ ಹೆಚ್ಚಿನ ಒಂದು ಮಹತ್ವವನ್ನು ನೀಡಿ ಪತ್ತೆ ಹಚ್ಚುವಿಕೆ ಮಾಡಿದ್ರೆ ಬೇರೆ ಬೇರೆ ಕಾಯಿಲೆಗಳಿಗೂ ಸಹ ಅದನ್ನೇ ಹಾಗೆ ನಾವು ಮುಂದುವರಿಸ್ಕೊಂತ ಹೋಗ್ಬೋದು. ಹಾಗಾಗಿ ಅವುಗಳ ಪಾತ್ರ ಮುಂದಿನ ದಿನದಲ್ಲಿ ಬಹಳ ಮುಖ್ಯವಾದದ್ದು, ಅವುಗಳ ಕೊಡುಗೆನೂ ಸಹ ಸಮಾಜದಲ್ಲಿ ಪ್ರಮುಖವಾದದ್ದು ಅಂತ ಹೇಳ್ಬಹುದು. ನಮಸ್ಕಾರ.